ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನೊಂದು ರೆಸಿಪಿ ಮಾಡ್ತಾ ಇದ್ದೀನಿ. ನೋಡ್ಬೋದು, ಮೆಂತ್ಯ ಸೊಪ್ಪು ಹಾಕಿ ಆಲೂಗೆಡ್ಡೆ ಪಲ್ಯ ಅಂತಲೂ ಹೇಳ್ಬೋದು, ಇಲ್ಲ ಅಂದರೆ ಆಲೂಗೆಡ್ಡೆ ಹಾಕಿ ಮೆಂತ್ಯ ಪಲ್ಯ ಅಂತ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಇದೆ, ಅದು ಆವಿಯಾಗುವ ತನಕ ನಾವು ಆಯಿಲ್ ಹಾಕೋದು ಬೇಡ. ನೋಡಿ, ಈಗ ನಮ್ಮ ಕಡಾಯಿ ಡ್ರೈ ಆಗ್ತಾ ಬರ್ತಿದೆ. ಈಗ ನಾವು ಇದಕ್ಕೆ ತೆಂಗಿನ ಎಣ್ಣೆ ಹಾಕುವ. ನಮ್ಮ ಮಂಗಳೂರು ಕಡೆ ಜಾಸ್ತಿ ನಾವು ಯೂಸ್ ಮಾಡುವಂಥದ್ದು ತೆಂಗಿನ ಎಣ್ಣೆ ಮಾತ್ರ. ನೀವು ಯಾವುದು ಕೂಡ ಯೂಸ್ ಮಾಡ್ಬೋದು. ತೆಂಗಿನ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ನಾವು ಸಾಸಿವೆ ಹಾಕುವ. ಹಾಗೆಯೇ ನಾನಿಲ್ಲಿ ಸಾಸಿವೆ ಹಾಕ್ತಾ ಇದ್ದೀನಿ. ನಂತರ ನಾವು ಕರಿಬೇವು ಹಾಕಬೇಕು. ನಮಗಿಲ್ಲಿ ಫ್ರೆಶ್ಶಾಗಿ ಕರಿಬೇವು ಸಿಕ್ಕಿಲ್ಲ, ಹಾಗೆ ನಾನು ಒಣಗಿಸಿಟ್ಟ ಕರಿಬೇವನ್ನೇ ಯೂಸ್ ಮಾಡಬೇಕಾಗುತ್ತೆ. ಈಗ ಇಲ್ಲಿ ನೀವು ನೋಡ್ಬೋದು, ಸಾಸಿವೆ ಸಿಡಿತಾ ಇರಬೇಕಾದ್ರೆ ನಾನು ಈಗ ಕರಿಬೇವು ಹಾಕ್ತಾ ಇದ್ದೀನಿ. ತುಂಬ ಸಿಂಪಲಾಗಿರುತ್ತೆ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ತಾನೇ ಇಲ್ಲ. ಈಗ ಇದಕ್ಕೆ ನಾನು ಜಜ್ಜಿ ಇಟ್ಟಿರುವಂತಹ ಬೆಳ್ಳುಳ್ಳಿ ಹೆಸರುಗಳನ್ನು ಸೇರಿಸ್ತಾ ಇರುವ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ಬೆಳ್ಳುಳ್ಳಿ ಕೆಂಪಗಾದ ನಂತರ ನಾವು ಬೇರೆ ಐಟಮ್ಸನ್ನು ಆ್ಯಡ್ ಮಾಡುವ. ಇದಕ್ಕೆ ತುಂಬ ಐಟಮ್ಸ್ ಏನೂ ಬೇಕಾಗಿಲ್ಲ. ಸೊಪ್ಪು ತರಕಾರಿ ಯಾವುದೇ ಆಗಿರ್ಬೋದು, ತುಂಬಾ ಎಲ್ಲ ಮಸಾಲೆ ಪದಾರ್ಥ ಯೂಸ್ ಮಾಡಬಾರ್ದು, ಆಗ ನಮಗೆ ಸೊಪ್ಪಿನ ಟೇಸ್ಟ್ ಬರಲ್ಲ. ನೋಡಿ, ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ ಈಗ. ಇದರಲ್ಲಿ ನಾನೊಂದು ಎರಡು ಆಲೂಗೆಡ್ಡೆ ತಗೊಂಡಿದ್ದೀನಿ. ಈ ಆಲೂಗೆಡ್ಡೆಯನ್ನು ನಾವು ಕೆಂಪು ಕಲರ್ ಬರುವವರೆಗೂ ಫ್ರೈ ಮಾಡುವ. ಆದರೆ ಗ್ಯಾಸ್ ಸ್ವಲ್ಪ ಸ್ಲೋ ಇಡಿ, ನಾನು ಸ್ವಲ್ಪ ಫಾಸ್ಟ್ ಇಟ್ಟಿದ್ದೆ, ನನಗೆ ಗೊತ್ತಾಗಿಲ್ಲ. ಹಾಗೆ ನಿಧಾನವಾಗಿ ಇದನ್ನು ಫ್ರೈ ಮಾಡ್ತಾ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ನಾವು ಉಪ್ಪು ಈಗ ಯಾಕೆ ಸೇರಿಸಿದಂದರೆ ಆಗ ಎಣ್ಣೆ ಎಲ್ಲ ಮೇಲ್ಗಡೆ ಬಂದು ಬೇಗ ಬೇಯುತ್ತೆ. ಹಾಗೆ ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಆಲೂಗೆಡ್ಡೆ ಸ್ವಲ್ಪ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ದೊಡ್ಡದಾಗಿ ಸಹ ಕಟ್ ಮಾಡ್ಬೋದು. ನನಗೆ ಅದು ಬೇಗ ಬೇಯಬೇಕಿತ್ತು, ಆ ಕಾರಣ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅರಶಿನ ಕೂಡ ಹಾಕಿ ಈಗ ನಾನು ಫ್ರೈ ಮಾಡ್ತಾ ಇದ್ದೀನಿ.
ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ. ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ನಾವಿದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಬೇಕಾಗ್ತದೆ. ಈಗ ನೀವು ನೋಡ್ಬೋದು, ಅರ್ಧ ಬೇಯ್ತಾ ಬಂದಿದೆ ನಮ್ಮ ಆಲೂಗೆಡ್ಡೆ. ಸ್ವಲ್ಪ ತಲೆ ಹಿಡಿದಾಗೆ ನಮಗೀಗ ಕಾಣಿಸ್ಬೋದು, ತಲೆ ಏನು ಹಿಡಿದಿಲ್ಲ. ನಂತರ ಹುಣಸೆ ಹುಳಿ ಬೇಕಿದ್ದರೆ ಹಾಕ್ಬೋದು. ನಾನು ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಅಂದರೆ ಹುಳಿಗೆ ನಾವು ಹುಣಸೆ ಹುಳಿ, ಲಿಂಬೆಹಣ್ಣು ಇಲ್ಲ ಅಂದರೆ ಟೊಮೆಟೊ ಯಾವುದನ್ನು ಕೂಡ ಯೂಸ್ ಮಾಡ್ಬೋದು. ನನಗೆ ಟೊಮೆಟೊ ಅಂದರೆ ಇಷ್ಟ. ನೋಡಿ, ಈಗ ಮೆಂತ್ಯ ಸೊಪ್ಪು ಫ್ರೆಶ್ ಆಗಿದೆ. ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡುವಾಗ ನಿಮಗೆ ಇದು ತುಂಬ ಸೊಪ್ಪಿರುವಾಗೆ ಕಾಣಿಸ್ತಾ ಇದೆ, ಆದರೆ ಇದು ಒಂದು ಎರಡು ನಿಮಿಷದಲ್ಲಿ ಎಲ್ಲ ಮುದ್ದೆಯಾಗಿ ಬಿಡುತ್ತೆ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೆಂತ್ಯ ಹೇಗೆ ಒಳ್ಳೆಯದು ಹಾಗೆ ನಾವು ಒಂದೊಂದು ಮೆಂತ್ಯ ದಿನ ದಿವಸಕ್ಕೆ ತಿಂದ್ಕೊಂಡು ಬಂದರೆ ಅಂತೂ ಒಂದು ತಿಂಗಳೊಳಗಡೆ ನಮಗೆ ಒಂದು ಮೆಂತ್ಯ ಕಲ್ಲರ್ ಬರುತ್ತೆ ಅಂತೆ. ಹಾಗೆ ಸೊಪ್ಪು ಕೂಡ ಅಷ್ಟೇ ಆರೋಗ್ಯದಾಯಕವಾಗಿದೆ. ಈಗ ನೀವು ನೋಡ್ತಾ ಇರ್ಬೋದು, ಆಗ ಅಷ್ಟೆಲ್ಲ ಸೊಪ್ಪು ಕಾಣಿಸಿತ್ತು, ಈಗ ಒಂದು ಸೈಡ್ ಮುದ್ದೆಯಾಗಿ ಬಿಟ್ಟಿದೆ. ಮೆಂತ್ಯ ಸೊಪ್ಪು ತುಂಬಾ ಟೇಸ್ಟ್ ಕೊಡುತ್ತೆ. ಈಗ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚದೆ ಬೇಯಿಸಿ ನಂತರ ಮುಚ್ಚಳದಿಂದ ಮುಚ್ಚಿ ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡಿ. ಈಗ ನೋಡ್ಬೋದು ನೀವು, ಈಗ ಬೆಂದಾಯಿತು. ಇನ್ನು ಸ್ವಲ್ಪ ಆಲೂಗೆಡ್ಡೆ ಬೇಯಲಿಕ್ಕೆ ಬಾಕಿ ಇದೆ ಅಷ್ಟೇ. ಆದರೆ ಇನ್ನು ನಾವು ಇದಕ್ಕೆಲ್ಲ ಮಸಾಲೆ ಸೇರಿಸ್ಕೊಬಿಡೋಣ. ತುಂಬಾ ಬೇಗ ಆಗು ಆಗಿ ಹೋಗುತ್ತೆ ಇದು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಮಗೆ ಪಲ್ಯ ಸುಕ್ಕ ರೆಡಿಯಾಗಿ ಹೋಗುತ್ತೆ. ಈಗ ಇದು ನಾನೇ ಮನೆಯಲ್ಲಿ ಮಾಡಿದಂತಹ ಮೆಣಸಿನ ಹುಡಿ ನೋಡ್ಬೋದು. ಇದರಲ್ಲಿ ಒಂದು ಎರಡು ಚಮಚ ಇಷ್ಟು ಅಷ್ಟೇ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಖಾರಕ್ಕೆ ಅನುಸಾರವಾಗಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಮತ್ತು ಜೀರಿಗೆ ಹುಡಿ, ಇದು ಒಂದು ಚಮಚ. ಮತ್ತು ಜಾಸ್ತಿ ಏನು ನಾನು ಮಸಾಲ ಪೌಡರೆಲ್ಲ ಹಾಕಲಿಕ್ಕೆ ಹೋಗಲ್ಲ. ಹಾಗೆ ಸ್ವಲ್ಪ ಕಹಿ ಅನಿಸಿದರೆ ಒಂದು ಚಮಚದಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಈಗ ಒಂದು ರೌಂಡ್ ಮಿಕ್ಸ್ ಮಾಡುವ ನಾವು. ಮೆಣಸಿನ ಹುಡಿ ಮತ್ತು ಜೀರಿಗೆ ಪುಡಿ ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ಆಲೂಗೆಡ್ಡೆನೂ ಬೆಂದಿದೆ. ಸೊಪ್ಪು ಕೂಡ ಸೊಪ್ಪೇನು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗಿಲ್ಲ, ಐದು ನಿಮಿಷ ಸಾಕಾಗುತ್ತೆ ಅಲ್ವಾ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾವು ತೆಂಗಿನ ತುರಿ ಸೇರಿಸುವ. ಅಂದರೆ ನಮಗೆ ಸ್ವಲ್ಪ ಡ್ರೈ ಆಗಿ ಸುಕ್ಕ ಆಗಿ ಬರುತ್ತೆ ಅಲ್ವಾ. ಮಂಗಳೂರು ಕಡೆ ತೆಂಗಿನಕಾಯಿನೂ ಜಾಸ್ತಿ ಯೂಸ್ ಮಾಡ್ತಾರೆ ಅಲ್ವಾ. ನೋಡ್ಬೋದು, ನಾನೇನು ತುಂಬಾ ಹಾಕ್ತಾಯಿಲ್ಲ, ಸ್ವಲ್ಪ ಒಂದು ನಾಲ್ಕು ಚಮಚದಷ್ಟು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ಇಷ್ಟೇ. ಇಲ್ಲಿಗೆ ನಮ್ಮ ತುಂಬ ರುಚಿಯಾದಂತಹ, ತುಂಬ ಟೇಸ್ಟಿಯಾದಂತಹ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತೆ ಸುಕ್ಕ ರೆಡಿಯಾಗಿದೆ. ಇದನ್ನೀಗ ನಾವು ಟೇಸ್ಟ್ ಮಾಡುವಂತಹ ಟೈಮ್. ಹೊರಗಡೆ ಮಳೆನೂ ತುಂಬ ಜೋರಾಗಿ ಬರ್ತಿದೆ, ಕರೆಂಟ್ ಬೇರೆ ಹೋಗಿತ್ತು. ನಾನು ಅದಕ್ಕೋಸ್ಕರ ನಾನು ಇಲ್ಲಿ ಕೂತ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೀನಿ. ಇದು ಚಪಾತಿ ಜೊತೆ ಹಾಗೆ ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಇನ್ನೊಮ್ಮೆ ಮತ್ತೊಮ್ಮೆ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you so much.